Hi friends, welcome back to Kalavathi Kumar's kitchen. ಒಂದು ಇವತ್ತು ಒಂದು ಹೆಲ್ತಿ ಸಲಾಡ್ ಮಾಡ್ತಾಯಿದ್ದೀನಿ, ಸೀಬೆಹಣ್ಣಿನ ಸಲಾಡು. ಇದಕ್ಕೆ ಸೀಬೆಹಣ್ಣು ಬೇಕಾಗುತ್ತೆ. ಸುಮಾರು ವೈಟು ಮತ್ತು ಮತ್ತು ರೆಡ್ ಎರಡು ತೊಗೊಂಡಿದ್ದೀನಿ. ಸುಮಾರು ಒಂದು ಸ್ವಲ್ಪ ದಪ್ಪ ದಪ್ಪದ ಎರಡು ಕಾಯಿ ತೊಗೊಂಡಿದ್ದೀನಿ. ಸುಮಾರು ಒಂದು ಕಪ್ ಆಗೋಷ್ಟು ನಾನು ತೊಗೊಂಡಿದ್ದೀನಿ. ಒಳಗಡೆ ಬೀಜ ಎಲ್ಲ ತೆಗೆದು ನಾನು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೀಜ ಬೇಕು ಅಂದರೆ ಸೇರಿಸ್ಬೋದು. ನಾನು ಬೀಜ ತೆಗೆದಿಟ್ಟಿದ್ದೀನಿ. ಸುಮಾರು ಒಂದು ಕಪ್ ಆಗೋಷ್ಟು ನಾನು ಸೀಬೆಹಣ್ಣನ್ನ ಸೀಬೆಹಣ್ಣು ತೊಗೊಂಡಿದ್ದೀನಿ. ಮತ್ತು ಅರ್ಧ ಕಪ್ ಆಗೋಷ್ಟು ದಾಳಿಂಬೆ ಕಾಳುಗಳು ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ನಮಗೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಬೇಕಾಗುತ್ತೆ. ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ನಾನು ಕಾಳು ಮೆಣಸು ರುಚಿಗೆ, ಒಂದು ಕಾಲು ಕಪ್ ಆಗೋಷ್ಟು ಕಾಯಿ ತುರಿ, ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ನಿಂಬೆ ರಸ ಬೇಕಾಗುತ್ತೆ, ಮತ್ತು ಉಪ್ಪು ಬೇಕಾಗುತ್ತೆ. ನೀವು ಬೇಕಂದರೆ ಒಂಚೂರು ಚಾಟ್ ಮಸಾಲ ಯೂಸ್ ಮಾಡ್ಕೊಬೋದು. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮಿಕ್ಸಿಂಗ್ ಬೌಲ್ ತೊಗೊಂಡು ನಾವೆಲ್ಲ ಇದನ್ನು ಮಿಕ್ಸಿಂಗ್ ಬೌಲ್ಗೆ ಸೇರಿಸ್ಕೊಳ್ಳೋಣ. ದಾಳಿಂಬೆ ಕಾಳುಗಳು ಡಯಟ್ ಮಾಡೋರಿಗೆ ತುಂಬ ಚೆನ್ನಾಗಿರುತ್ತೆ. ನಾರ್ಮಲಾಗಿ ಒಂದೇ ಥರ ಹಣ್ಣು ತಿಂದು ಬೇಜಾರಾಗಿದ್ದರೆ ಈ ಥರ ನೀವು ಸಲಾಡ್ ಮಾಡಿಕೊಂಡು ತಿನ್ಬೋದು. ಹಸಿಮೆಣ್ಸಿನ್ಕಾಯಿ ನೀವು ರುಚಿಗೆ ತಕ್ಕಷ್ಟು ಖಾರನ ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ಕಾಳು ಮೆಣಸಿನ ಪುಡಿ ಒಂದು ಅರ್ಧ ಸ್ಪೂನ್ ಸೇರಿಸ್ತಾ ಇದ್ದೀನಿ. ನಿಂಬೆ ರಸ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಅರ್ಧ ಸ್ಪೂನ್ ಸೇರಿಸ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಸೀಬೆಹಣ್ಣು ಸೀಸನ್ ಆಗಿರೋದ್ರಿಂದ ತುಂಬ ಸಿಗ್ತಾ ಇದೆ. ರೆಡ್ಡು ಮತ್ತು ವೈಟ್ ಎರಡು ಯೂಸ್ ಮಾಡಿದ್ದೀನಿ ನಾನು. ಸಿಂಪಲ್ಲಾಗಿ ಈಸಿಯಾಗಿ ಸೀಬೆಹಣ್ಣಿನ ಸಲಾಡು ರೆಡಿ ಆಗುತ್ತೆ. ಫ್ರೆಂಡ್ಸ್, ಸೀಬೆಹಣ್ಣಿನ ಸಲಾಡ್ ರೆಡಿಯಾಗಿದೆ. ನೀವು ಬೇಕು ಅಂದ್ರೆ ಇದಕ್ಕೆ ಕಡಲೆ ಬೀಜದ ಹುರಿದ್ಬಿಟ್ಟು ಅದನ್ನು ಹಾಕ್ಕೊಬೋದು. ಕಡಲೆಕಾಯಿ ಬೀಜನೂ ಚೆನ್ನಾಗಿರುತ್ತೆ. ನೋಡಿ, ಸಿಂಪಲಾಗಿ ಈಸಿಯಾಗಿ ನಾವು ಒಂದು ಸೀಬೆಹಣ್ಣಿನ ಸಲಾಡು ರೆಡಿ ಆಗುತ್ತೆ. ನೀವು ಒಂದು ಸಿಂಪಲ್ ಸಲಾಡು ನೀವು ಒಂದ್ಸತಿ ಟ್ರೈ ಮಾಡಿ. Thank you.